ಹಾಯ್, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಲಂಚಿಗೆ ಪಾಲಕ್ ಪರೋಟ ಮಾಡ್ಕೊಂಡಿದ್ದೆ. ಅದ್ರ ಜೊತೆ ಒಂದು ಆನಿಯನ್ನ ಟೊಮ್ಯಾಟೊ ಚಟ್ನಿ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ಮೊದಲು ನಾ ಒಂದು ಸ್ವಲ್ಪ ಕಡ್ಲೆಬ್ಯಾಳೆ, ಉದ್ದಿನಬೇಳೆ ಒಗ್ಗರಣೆ ಹಾಕ್ಕೊಂಡಿನಿ ರೀ ಒಂದು ಸ್ವಲ್ಪ, ಮತ್ತು ಹಿಂಗೆ ಹಾಕಿ ಒಂದು ತ್ರೀ ಟೊಮ್ಯಾಟೋಸ್ ಮತ್ತು ಒಂದು ಟೂ ಆನಿಯನ್ಸ್ ತೊಗೊಂಡಿದ್ದೆ. ಒಂದು ಮೂರು ರೆಡ್ ಚಿಲ್ಲೀಸ್ ಹಾಕೀನಿ, ಸ್ವಲ್ಪ ಹುಣ್ಸೆಹಣ್ಣು, ಒಂದು ಸ್ವಲ್ಪ ಜೀರಿಗೆ, ಉಪ್ಪು ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೆ ರೀ. ಪಾಲಕ ಒಂದು ಅರ್ಧ ಆನಿಯನ್ ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ದೆ ರೀ ನಾ ಹಿಟ್ಟು ಒಳಗೆ ಮಿಕ್ಸ್ ಮಾಡ್ಕೊಲಿಕ್ಕೆ. ಎಳ್ಳು ಹಾಕೀನಿ, ಅಜ್ವೈನ್ ಹಾಕೀನಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೀನಿ, ಖಾರದ ಪುಡಿ, ಅರ್ಶಿಣ ಪುಡಿ, ಉಪ್ಪು ಹಾಕಿ ಒಂದು ತರ್ಟಿ ಮಿನಿಟ್ಸ್ ನಾದಿ ನೆನಿಲಿಕ್ಕೆ ಇಟ್ಟಿದ್ದೆ ರೀ. ಯಾಕಂದ್ರೆ ಎಷ್ಟು ಚಂದ ನಾದ್ತೀವಿ ಹಿಟ್ಟು ನೆನೆಯ ನೆನೆದ ಮೇಲೆ ಅಷ್ಟು ಮೆತ್ತಗಾಗ್ತವೆ. ಆಲ್ರೆಡಿ ನಾ ಅದ್ವೈತ್ ಮಲ್ಕೊಂಡಿದ್ದ ಅಂತ ಜಲ್ದಿನ ಎಲ್ಲ ಪರೋಟ ಮುಗಿಸ್ಕೊಂಡೆ ರೀ ಮಾಡಿಕೊಂಡು. ಬ್ರೇಕ್ಫಾಸ್ಟಿಗೆ ಏನಾರೇ ಮಾಡ್ಕೊಂಡ್ರಾಯ್ತು ಅಂತ ಓಟ್ಸ್ ಮಾಡ್ಕೊಂಡಿದ್ದೆ ಇವತ್ತು. ಓಟ್ಸ್ ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ ಒಂದು ತರ್ಟಿ ಟು ಫೋರ್ಟಿ ಮಿನಿಟ್ಸ್ ನಾನು ನೀರು ಒಳಗೆ one two three times wash ಮಾಡಿ ನೆನೆಲಿಕ್ಕೆ ಇಟ್ಟಿರ್ತೀನಿ ರೀ. ಪ್ಯಾಕೇಜ್ಡ್ ಇರ್ತದೆ ಅಂತ, ಸ್ಟಾರ್ಚ್ ಇರ್ತದೆ ಅದ್ರೊಳಗೆ, ಹಂಗೆ ಡೈರೆಕ್ಟಾಗಿ ಪಾಪುಗೆ ತಿನ್ನಿಸ್ಬಾರ್ದು ಅಂತ. ಅದ್ರೊಳಗೆ ಒಂದು ಕ್ಯಾರೆಟ್ ಹಾಕೀನಿ, ಆನಿಯನ್ ಹಾಕೀನಿ, ಟೊಮ್ಯಾಟೊ ಹಾಕೀನಿ, ಒಂದು ಟೂ ಗ್ರೀನ್ ಚಿಲ್ಲೀಸ್ ತೊಗೊಂಡಿದ್ದೆ ರೀ, ಕರಿಬೇವು ಹಾಕ್ಕೊಂಡೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತು. Thank you for watching.